ರಿಸಲ್ಟ್ ಮಾಡೋ ಹುಡುಗರು ಐತ್ರಲ್ಲ, ಈ ತರ ಆ ತರ ಫಿಫ್ಟಿಗೂ ಬರಂಗಿಲ್ಲ ನಾವು ರಿಸಲ್ಟ್.
ಅಂದ್ರೆ
ಅಟ್ಲೀಸ್ಟ್ ಜಸ್ಟ್ ಪಾಸಿಂಗ್ ಅಂತ ಹೇಳಿದ್ರೆ ಅವ್ನು ರಿಸಲ್ಟ್ ಏನ್ ಮಾಡೋದು? ಮತ್ತೊಂದ್ ಎಲ್ಲೋ ಒಂದ್ ಕಡೆ ಹೋಗುದು, ಮತ್ತ ಅಮೌಂಟ್ ತೆಗೆದು ದುಡಿಯಾಕ ಹೋಗೋದು. ಇದ ಹಣೆ ಬರಾಕೈತಿ. ಅವ್ನು ಕ್ಲಾಸ್ ನಡೆದಿಲ್ಲ, ಕ್ಲಾಸ್ ಹಂಗಾಗಂಗಿಲ್ಲ. ಅವ್ರು ಸ್ಟ್ರೈಕ್ ಮಾಡ್ತಾರೆ ಎಲ್ಲಾರು. ಗೌರ್ಮೆಂಟ್ ಸರ್ ಅವ್ರು ಕೂಡ್ಕಿಸಿಂದ ನಮ್ಮ ಪೇಮೆಂಟ್ ಆಗಿಲ್ಲ, ಸ್ಟ್ರೈಕ್ ಮಾಡ್ತಾರೆ. ಈ ಹುಡುಗನ್ ರಿಸಲ್ಟ್ ಕಡಿಮೆ ಆತಂದ್ರೆ ಯಾರು ಸ್ಟ್ರೈಕ್ ಮಾಡಂಗಿಲ್ಲ. ಅವ್ ಓದಿಲ್ಲ, ಬರ್ದಿಲ್ಲ, ಇದ ಲಾಸ್ಟ್ ಬಂದ್ಬಿಡ್ತೈತೆ ರೀಸನ್. ಅವ್ನು ಓದಿರಂಗಿಲ್ಲ, ಸ್ಟಡಿ ಮಾಡಿಲ್ಲ, ರಿಸಲ್ಟ್ ಕಡಿಮೆ ಆಗೈತಿ. ಇದು ಹಂಗಿರಂಗಿಲ್ಲ ಪೇಮೆಂಟ್.
ಕ್ಲಾಸ್ ನಡೆದಿಲ್ಲ, ಅದನ್ನೆಲ್ಲ ಯಾರು ಕೇಳ್ತಾರೆ ಸರ್?
ಇದನ್ನ ರೀಸನ್ ಹೇಳ್ಬಿಡ್ತಾರೆ. ಆಗ ಕ್ಲಾಸ್ ನಡೆದಿಲ್ಲ ಅಂತ ಯಾರು ಹೇಳೋದಿಲ್ಲ. ಆವಾಗ ಏನ್ ಮಾಡ್ತಾರೆ? ಪೇಮೆಂಟ್ ಇವ್ರು ನಮ್ಮ ಆಗಿಲ್ಲ ಅಂದ್ರೆ ಈ ಸ್ಟಾಫ್ ಒಂದ್ ಕೊಡ್ತೈತಿ, ಜಿ ಜಿ ಒಂದ್ ಸ್ಟಾಫ್ ಕೊಡ್ತೈತಿ, ಬೇರೆ ರಿಸಲ್ಟ್ ಮಾಡೋ ಹುಡುಗರು ಐತ್ರಲ್ಲ, ಈ ತರ ಆ ತರ ಫಿಫ್ಟಿಗೂ ಬರಂಗಿಲ್ಲ ನಾವು ರಿಸಲ್ಟ್. ಅಟ್ಲೀಸ್ಟ್ ಜಸ್ಟ್ ಪಾಸಿಂಗ್ ಅಂತ ಹೇಳಿದ್ರೆ ಅವ್ನು ರಿಸಲ್ಟ್ ಏನ್ ಮಾಡೋದು? ಮತ್ತೊಂದ್ ಎಲ್ಲೋ ಒಂದ್ ಕಡೆ ಹೋಗುದು, ಮತ್ತ ಅಮೌಂಟ್ ತೆಗೆದು ದುಡಿಯಾಕ ಹೋಗೋದು. ಇದ ಹಣೆ ಬರಾಕೈತಿ. ಅವ್ನು ಕ್ಲಾಸ್ ನಡೆದಿಲ್ಲ, ಕ್ಲಾಸ್ ಹಂಗಾಗಂಗಿಲ್ಲ. ಅವ್ರು ಸ್ಟ್ರೈಕ್ ಮಾಡ್ತಾರೆ ಎಲ್ಲಾರು. ಗೌರ್ಮೆಂಟ್ ಸರ್ ಅವ್ರು ಕೂಡ್ಕಿಸಿಂದ ನಮ್ಮ ಪೇಮೆಂಟ್ ಆಗಿಲ್ಲ, ಸ್ಟ್ರೈಕ್ ಮಾಡ್ತಾರೆ. ಈ ಹುಡುಗನ್ ರಿಸಲ್ಟ್ ಕಡಿಮೆ ಆತಂದ್ರೆ ಯಾರು ಸ್ಟ್ರೈಕ್ ಮಾಡಂಗಿಲ್ಲ. ಅವ್ ಓದಿಲ್ಲ, ಬರ್ದಿಲ್ಲ, ಇದ ಲಾಸ್ಟ್ ಬಂದ್ಬಿಡ್ತೈತೆ ರೀಸನ್. ಅವ್ನು ಓದಿರಂಗಿಲ್ಲ, ಸ್ಟಡಿ ಮಾಡಿಲ್ಲ, ರಿಸಲ್ಟ್ ಕಡಿಮೆ ಆಗೈತಿ. ಇದು ಹಂಗಿರಂಗಿಲ್ಲ ಪೇಮೆಂಟ್.
ಕ್ಲಾಸ್ ನಡೆದಿಲ್ಲ, ಅದನ್ನೆಲ್ಲ ಯಾರು ಕೇಳ್ತಾರೆ ಸರ್?
ಇದನ್ನ ರೀಸನ್ ಹೇಳ್ಬಿಡ್ತಾರೆ. ಆಗ ಕ್ಲಾಸ್ ನಡೆದಿಲ್ಲ ಅಂತ ಯಾರು ಹೇಳೋದಿಲ್ಲ.
ಜಮಖಂಡಿ ವತಿಯಿಂದ ನಾವು ಮಾತಾಡ್ತಿರೋದು. ಪ್ರಸ್ತುತ ನಾವು ಐದನೇ ಸೆಮಿಸ್ಟರ್ ಬಿ ಎಸ್ ಸಿನಲ್ಲಿ ಓದ್ತಾ ಇರೋದು. ನಾವು ಪ್ರಥಮ ಸೆಮಿಸ್ಟರ್ ಕಾಲೇಜಿಗೆ ಬಂದಾಗಲೂ ಕೂಡ ಇದೇ ಗೆಸ್ಟ್ ಲೆಕ್ಚರ್ ಸಮಸ್ಯೆನ ನಾವು ಎದುರಿಸಿದ್ವಿ. ಅದು ಆ ಗೆಸ್ಟ್ ಲೆಕ್ಚರ್ ಸಮಸ್ಯೆ ಎರಡರಿಂದ ಮೂರು ತಿಂಗಳು ಹಾಗೆ ಹೋಯ್ತು. ಹಾಗಾಗಿ ಐದು ಆರು ತಿಂಗಳಲ್ಲಿ ಮುಗಿಬೇಕಾಗಿರೋ ಒಂದು ಸೆಮಿಸ್ಟ್ರು ಎಂಟರಿಂದ ಒಂಬತ್ತು ತಿಂಗಳು ಮುಗಿಯೋ ಟೈಮ್ ತಗೊಳ್ತವಾಗ ಅದರಿಂದ ನಮ್ಮ ವಿದ್ಯಾಭ್ಯಾಸಕ್ಕೆ ಬಹಳನ ತೊಂದರೆ ಆಯಿತು. ಗೆಸ್ಟ್ ಫ್ಯಾಕಲ್ಟಿ ಇಲ್ಲದೆ ಇರೋದ್ರಿಂದ ಪರ್ಮನೆಂಟ್ ಲೆಕ್ಚರ್ ಇರೋರು ಒಬ್ರು ಇಬ್ರು ಕ್ಲಾಸ್ ತಗೊಳತ್ತಾರ. ಇನ್ನು ಒಂದೊಂದು ಸಬ್ಜೆಕ್ಟ್ ಅಂತೂ ಗೆಸ್ಟ್ ಫ್ಯಾಕಲ್ಟಿ ಮೇಲೇನೆ ಕ್ಲಾಸ್ ನಡೀತಾವು. ನಾವು ಇವಾಗ ಆಲ್ರೆಡಿ ಹದಿನಾಲ್ಕನೇ ತಾರೀಕು ಡಿಸೆಂಬರ್ ಇದೇ ತಿಂಗಳು ಕೆ ಬಿ ವಿ ಪಿ ವತಿಯಿಂದನೂ ದೇಸಾಯಿ ಸರ್ಕಲ್ ಒಳಗೆ ಒಂದ್ಸಲ ನಾವು ಸ್ಟ್ರೈಕ್ ಮಾಡಿದೆವು. ಅದಕ್ಕೆ ಯಾವುದೇ ರೀತಿಯಾದಂಥ ಸ್ಪಂದ ರೆಸ್ಪಾನ್ಸ್ ನಮಗ್ ಸಿಗ್ತಾ ಇಲ್ಲ. ಗೆಸ್ಟ್ ಲೆಕ್ಚರ್ ಸಮಸ್ಯೆ ಇದೆ. ಒಂದ್ ವರ್ಷಕ್ಕೊಂದ್ಸಲ, ಎರಡ್ ಲಕ್ಷ ಎರಡು ವರ್ಷಕ್ಕೊಂದ್ಸಲ ಉದ್ಭವಿಸ್ತಾನೆ ಹೋದ್ರೆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಬಹಳ ಆಗ್ತೈತಿ. ಇದನ್ನ ನೀವು ನಮಗ ತಾತ್ಕಾಲಿಕವಾಗಿ ಬೇಡ, ಪರ್ಮನೆಂಟ್ ಆಗಿ ಇದರ ಸೊಲ್ಯೂಷನ್ ಕೊಡ್ಬೇಕಂತ ಹೇಳಿ ನಾವು ದಯಮಾಡಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀವಿ.
ಎಲ್ಲ ಗೌರ್ಮೆಂಟ್ ಜಮಖಂಡಿಯಲ್ಲಿರೋ ಗೌರ್ಮೆಂಟ್ ಕಾಲೇಜ್ ವಿದ್ಯಾರ್ಥಿ ಪ್ರಥಮ ದರ್ಜೆ ವಿದ್ಯಾರ್ಥಿಗಳು ಇವತ್ತ ಸ್ಟ್ರೈಕ್ ಮಾಡತ್ತೀವಿ. ಯಾಕಂದ್ರೆ ಎರಡ್ ತಿಂಗಳು ದಿನ ಆತು, ನಾವು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಕ್ಲಾಸ್ ಇಲ್ಲ, ಕಾಲೇಜ್ ಇಲ್ಲ. ಗೌರ್ಮೆಂಟ್ ಕಾಲೇಜ್ದಾಗ ಆ ಸವಲತ್ತು ಐತಿ, ಈ ಸವಲತ್ತು ಐತಿ ಅಂತ ಹೇಳಿ ಇಲ್ಲಿ ಅಡ್ಮಿಷನ್ ಮಾಡ್ರಿ ಅಂತ ಹೇಳ್ತಾರೆ. ನಾವು ಅಡ್ಮಿಷನ್ ಮಾಡ್ತೀವಿ. ಗೌರ್ಮೆಂಟ್ ಕಾಲೇಜ್ ಬರಾರ ಯಾರು ಸಾವ್ಕಾರ ಮಕ್ಳು ಬರಂಗಿಲ್ಲ. ಪ್ರತಿಯೊಬ್ಬರು ಬಡವ್ರ ಮಕ್ಳ ಗೌರ್ಮೆಂಟ್ ಕಾಲೇಜ್ ಬರ್ತಾರೆ. ಅದ್ರಾಗೂ ಹಳ್ಳಿಯವರ ಹೆಚ್ಚ ಗೌರ್ಮೆಂಟ್ ಕಾಲೇಜ್ ಹಚ್ಚಿರ್ತಾರು. ಹಳ್ಳಿಯಾಗ ಹೆಣ್ಮಕ್ಳಿಗಾತು ಯಾವ್ದೋ ಹುಡುಗರು ವಿದ್ಯೆ ಏನ ಶಿಕ್ಷಣ ಕಲ್ಸುದ ಹೆಚ್ಚಿನ ಮಾತ. ಅವರೆಲ್ಲ ಎರಡೆರಡು ಬಸ್ ಚೇಂಜ್ ಮಾಡಿ ವಿದ್ಯಾರ್ಥಿ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಕಾಲೇಜಿಗೆ ಬರ್ತಾರೆ. ಪ್ರತಿದಿನ ಕಾಲೇಜಿಗೆ ಬಂದು ಕ್ಲಾಸ್ ನಡೆಯಲ್ಲ ಅಂತ ಹೇಳಿ ಹೋಗುದು ಅಂದ್ರೆ ಅವ್ರಿಗೆ ಬಹಳ ಕಷ್ಟ ಆಗತೈತಿ. ಈಗ ನಾವು ಈಗ ಒಂದ್ ಒಂದ್ ಊರಿಂದ ಬರ್ತೀವಿ, ಬೇರೆ ಊರಿಂದ ಬರ್ತೀವಿ. ನಾವು ಪ್ರಾಪರ್ ಬರಲ್ಲ, ಬೇರೆ ಹಳ್ಳಿಯಿಂದ ಬಂದಿರ್ತೀವಿ. ಇವ್ರ ಇದೇ ರೀತಿ ಮುಂದ್ ನಡ್ಸ್ಕೊತ ಆದ್ರ ನಮ್ಮ ಮನ್ಯಾಗು ನಮ್ಗ ಸಾಲಿ ಕಲ್ಸು ಕಲ್ಸುದ ಬಿಡ್ತಾರ. ಈ ಸರ್ಕಾರಕ್ಕೆ ನಾವ್ ಏನ್ ವಿನಂತಿ ಮಾಡ್ಕೋದಂದ್ರ, ಎಷ್ಟೋ ರೀತಿ ನೀವೆಲ್ಲ ಬಂದಾರ ವಿದ್ಯಾರ್ಥಿನಿಗಳು, ಅವ್ರ ಅವ್ರಿಗೆಲ್ಲಾರ್ಗಿ ವಿದ್ಯಾರ್ಥಿ ಏನ ಶಿಕ್ಷಣ ಭಿಕ್ಷೆ ನೀಡ ಅಂತ ಹೇಳಿ ನಾವ್ ಕೇಳತ್ತೀವಿ. ಬೇರೆ ಏನು ಕೇಳತ್ತಿಲ್ಲ, ರೊಕ್ಕ ರೂಪಾಯಿ ಏನು ಕೇಳಕತ್ತಿಲ್ಲ. ಇವ್ರ ಎಲೆಕ್ಷನ್ ಇದ್ದಾಗ ಬರ್ತಾರು, ಆ ಅದನ್ ಮಾಡ್ತೀವಿ ಇದನ್ ಮಾಡ್ತೀವಿ ಅಂತಾರ. ಮಾಡ್ಯಾರ ಇಲ್ಲ ಅನ್ನಂಗಿಲ್ಲ. ಅದೇನ್ ಯಾವ ವಿದ್ಯಾರ್ಥಿಗಳಿಗೆ ಏನು ಯೂಸ್ ಆಗಿಲ್ಲ. ಒಂದ್ ಸ್ಕಾಲರ್ಶಿಪ್ ಹಾಕಕ್ ಹೋದ್ರೆ ಇವತ್ತು ಯಾವ ಇದ್ರು ವೆಬ್ಸೈಟ್ ಸ್ಕಾಲರ್ಶಿಪ್ ತಗೋವಲ್ಲ. ಈಗ ಎಲ್ಲಾರು ಬಂದು ಆ ಸ್ಕಾಲರ್ಶಿಪ್ ಆಗೋದ್, ಈ ಸ್ಕಾಲರ್ಶಿಪ್ ಆಗೋದ್ ಅಂತ ಹೇಳ್ತಾರೆ. ಗೌರ್ಮೆಂಟ್ ಕಾಲೇಜ್ ಇದ್ರೆ ಮೂರ್ ಮೂರ್ ಸಾವಿರ ರೂಪಾಯಿ ಫೀ ತುಂಬಿಸ್ಕೊಂಡಾರ. ಅದ್ರ ನಾವು ತುಂಬಿ ಯಾವುದೇ ರೀತಿ ಕ್ವಶನ್ ಮಾಡಂಗಿಲ್ಲ. ಅದೇ ರೀತಿ ಇವ್ರು ನಮ್ಗ ಕರೆಕ್ಟ್ ಆಗಿ ಕ್ಲಾಸ್ ಅನ್ನ ನಡ್ಸ್ಕೊ ನಡ್ಸ್ಕೊಡ್ಬೇಕಂತ ಹೇಳ್ತೀವಿ.